ಇಂದು ಪಟ್ಟಣದ ಜೆಎಂಎಫ್‌ಸಿ ನ್ಯಾಯಾಲಯದ ಆವರಣದಲ್ಲಿ ತಾಲ್ಲೂಕು ಕಾನೂನು ಸೇವಾ ಸಮಿತಿ ಹೊಸನಗರ, ವಕೀಲರ ಸಂಘ ಹೊಸನಗರ ಮತ್ತು ಅಭಿಯೋಜನಾ ಇಲಾಖೆ ಹೊಸನಗರ ಇವರು ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಗಳನ್ನು ನೆಟ್ಟು ನೀರೆರೆಯುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಿದರು. ಗಿಡ ನೆಟ್ಟು ನೀರೆರೆದು ವಿಶ್ವ ಪರಿಸರ ದಿನಕ್ಕೆ ಚಾಲನೆ ನೀಡಿದ ಹೊಸನಗರ ಜೆಎಂಎಫ್‌ಸಿ ನ್ಯಾಯಾಲಯದ ಹಿರಿಯ ವ್ಯವಹಾರ ನ್ಯಾಯಾಧೀಶರು ಹಾಗೂ ತಾಲ್ಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾದ ಫಾರೂಕ್ ಝುರೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಹಿಂದೆ ಮಳೆ ಬೆಳೆ ಚೆನ್ನಾಗಿತ್ತು, ಪರಿಸರ ಸಮೃದ್ಧವಾಗಿತ್ತು. ಆದರೆ ಮನುಷ್ಯ ತನ್ನ ದುರಾಸೆ ಮತ್ತು ವೈಯಕ್ತಿಕ ಲಾಭಕ್ಕಾಗಿ ದೈವದತ್ತವಾಗಿ ಬಂದ ಅರಣ್ಯ ಸಂಪತ್ತನ್ನು ನಾಶ ಮಾಡಲಾರಂಭಿಸಿದ. ಇದರಿಂದಾಗಿ ಈಗ ಪರಿಸರದ ಹಾನಿಯ ದುಷ್ಪರಿಣಾಮಗಳನ್ನು ಎದುರಿಸುತ್ತಿದ್ದೇವೆ. ಈ ಮೂಲಕ ನಮ್ಮ ಕಷ್ಟವನ್ನು ನಾವೇ ಬರಮಾಡಿಕೊಂಡಿದ್ದು, ಮೊದಲಿನ ಹಾಗೆ ಮಳೆಗಾಲದಲ್ಲಿ ಮಳೆಯಾಗುವುದಿಲ್ಲ. ಯಾವ ಕಾಲದಲ್ಲಿ ಏನು ಬೇಕಾದರೂ ಆಗುತ್ತಿದೆ. ಒಟ್ಟಿನಲ್ಲಿ ಪರಿಸರ ಅಸಮತೋಲನವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ವಿಶ್ವ ಪರಿಸರ ದಿನದಂದು ಸಸಿ ನೆಡುವುದರಿಂದ ಆಗುವ ಉಪಯೋಗ, ಅರಣ್ಯ ಸಂರಕ್ಷಣೆಯ ಅಗತ್ಯತೆಯನ್ನು ಜನರಿಗೆ ಮನವರಿಕೆ ಮಾಡಿಕೊಡಲು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತಿದೆ ಎಂದ ಅವರು, ರಾಜ್ಯ ಉಚ್ಚ ನ್ಯಾಯಾಲಯ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ವಿವಿಧ ಬಗೆಯ ಹತ್ತು ಸಾವಿರ ಸಸಿಗಳನ್ನು ನೆಡುವ ಯೋಜನೆ ನಮ್ಮದಾಗಿದ್ದು, ಇದಕ್ಕಾಗಿ ನಾವು ಸಂಬಂಧಿಸಿದ ಇಲಾಖೆಯೊಂದಿಗೆ ಈಗಾಗಲೇ ಪೂರ್ವಭಾವಿ ಸಭೆ ನಡೆಸಿದ್ದು, ಅದಕ್ಕೆ ಇಂದು ಚಾಲನೆ ನೀಡಲಾಗಿದೆ. ನಾಗರಿಕರೆಲ್ಲರೂ ಅರಣ್ಯ ಉಳಿಸುವ ನಿಟ್ಟಿನಲ್ಲಿ ಮುಂದಾಗಬೇಕಾಗಿದೆ ಎಂದು ಕರೆ ನೀಡಿದರು.
ಇವತ್ತು ನಾವೆಲ್ಲರೂ ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಿಕ್ಕೆ ಸೇರಿದ್ದು, ಈಗ ತಾನೇ ನಮ್ಮ ಕೋರ್ಟ್ ಆವರಣದಲ್ಲಿ ವಿವಿಧ ಬಗೆಯ ಸಸಿಗಳನ್ನು ನಾವೆಲ್ಲರೂ ಸೇರಿ ನೆಟ್ಟು ಈಗ ಈ ಒಂದು ದಿನಾಚರಣೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಎಲ್ಲರಿಗೂ ಗೊತ್ತಿರುವಂತೆ ಹಳೆಯ ಕಾಲದಲ್ಲಿ ಚೆನ್ನಾಗಿ ಮಳೆ ಬೆಳೆ ಆಗ್ತಿತ್ತು. ತುಂಬ ಒಂದು ಪರಿಸರದ ಒಂದು ಕೊಡುಗೆ ತುಂಬ ಚೆನ್ನಾಗಿತ್ತು. ಆದರೆ ಮನುಷ್ಯ ತನ್ನ ಉಪಜೀವನಕ್ಕೆ ಮತ್ತು ತನ್ನ ಒಂದು ವೈಯಕ್ತಿಕ ಲಾಭಕ್ಕೋಸ್ಕರ ಕ್ರಮೇಣ ಕ್ರಮೇಣ ಈ ದೈವದತ್ತವಾಗಿ ಬಂದಂಥ ಒಂದು ಪರಿಸರವನ್ನು ತನ್ನ ಒಂದು ವೈಯಕ್ತಿಕ ಲಾಭಕ್ಕಾಗಿ ನಾಶ ಮಾಡುತ್ತಾ ಬಂದು ದಿನ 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 ನಾವು ದೇವ ಈ ಒಂದು ಕೊಡುಗೆಯಾಗಿ, ನೈಸರ್ಗಿಕ ಕೊಡುಗೆಯಾಗಿ ಬಂದಂಥ ಈ ಪರಿಸರವನ್ನು ನಾವು ಹಾಳುಗೆಟ್ಟು ನಮ್ಮ ಒಂದು ಕಷ್ಟ ದಿನಗಳನ್ನು ನಾವೇ ಬರಮಾಡಿಕೊಳ್ತೀವಿ. ಈ ಕಾರಣದಿಂದ ನಮಗೆ ಸರಿಯಾಗಿ ಕಾಲ ಕಾಲಕ್ಕೆ ಮುಂಚೆ ಥರ ಮಳೆಗಾಲದಲ್ಲಿ ಮಳೆ ಆಗಲ್ಲ ಮತ್ತು ಚಳಿಗಾಲದಲ್ಲಿ ಚಳಿ ಇರಲ್ಲ. ಯಾವ ಕಾಲದಲ್ಲಿ ಏನು ಬೇಕಾದರೂ ಆಗ್ತಾಯಿದೆ. ಅಂದರೆ ತುಂಬ ಇಂಬ್ಯಾಲೆನ್ಸ್ ಆಗ್ತಾಯಿದೆ, ಪರಿಸರದ ಒಂದು ಅಸಮತೋಲನ ಆಗ್ತಾಯಿದೆ. ಏಕೆ ನೋಡಿ, ಈಗ ನಾವು ಈಗ ಆಲ್ಮೋಸ್ಟ್ ಈಗ ಜೂನ್ ತಿಂಗಳಲ್ಲಿ ಬಂದರೂ ಸಹಿತ ಇನ್ನೂ ಸಹ ನಮಗೆ ಸೆಕೆ ಒಂದು ಅನುಭವ ಆಗ್ತಾಯಿದೆ. ಅಂದರೆ ಇದು ಮತ್ತೆ ಇಂಥ ಒಂದು ಒಂದು ನಾವು ಪರಿಸರ ಅಸಮತೋಲನ ಆಗಲಿಕ್ಕೆ ಕಾರಣ ಯಾರು? ಮಾನವನೇ. ನಮ್ಮ ಒಂದು ವೈಯಕ್ತಿಕ ಲಾಭಕ್ಕಾಗಿ ನಾವೆಲ್ಲ ಇಷ್ಟ ಈ ಥರದ ಒಂದು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ. ಅದಕ್ಕೆ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುವ ಒಂದು ಮುಖ್ಯ ಉದ್ದೇಶ ಏನೆಂದರೆ, ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ನಾಗರಿಕನಿಗೂ ಸಹ ಈ ಪರಿಸರದ ಮತ್ತು ಒಂದು ಈ ಸಸಿ ನೆಡುವ ಕಾರ್ಯಕ್ರಮದ ಈ ಪರಿಸರದ ಒಂದು ಉಪಯೋಗ ಏನು, ಪರಿಸರ ನಾವು ಸಂರಕ್ಷಿಸಿದರೆ ಸಹ ಸಹ ನಾವು ಒಂದು ಸುರಕ್ಷಿತವಾಗಿ ಇರ್ತೀವಿ ಅನ್ನೋ ಒಂದು ಈ ಧ್ಯೇಯವಾಕ್ಯವನ್ನು ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಪರಿಸರ ದಿನಾಚರಣೆಯಾಗಿ ಒಂದು ಧ್ಯೇಯವಾಕ್ಯವನ್ನು ಕೊಟ್ಟು ಎಲ್ಲ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಈ ಸರ್ಕಾರದ ಸರ್ಕಾರದ ಮತ್ತು ಸಂಘ ಸಹಾಯ ಸಂಸ್ಥೆಗಳ ಒಂದು ಸಂಯೋಗದೊಂದಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನಿಂದ ಎಲ್ಲ ಕಡೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ಕೂಡ ಸಹ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಮತ್ತು ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಸಹ ನಮ್ಮ ಹೊಸನಗರ ತಾಲೂಕು ಮತ್ತು ಎಲ್ಲ ಕರ್ನಾಟಕ ರಾಜ್ಯಂತ ಎಲ್ಲ ತಾಲೂಕಿನಾದ್ಯಂತ ವಿವಿಧ ಬಗೆಯ ಸುಮಾರು ಹತ್ತು ಸಾವಿರಷ್ಟು ಸಸಿಗಳನ್ನು ನೆಡಬೇಕಂತ ಒಂದು ನಿರ್ದೇಶನದೊಂದಿಗೆ ನಾವು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದಿಟ್ಟ ದಿಟ್ಟ ಹೆಜ್ಜೆಯನ್ನಿಟ್ಟು ಅದಕ್ಕೆ ಪ್ರತಿಯಾಗಿ ದಿನ ದಿನಲೂ ನಾವು ಎಲ್ಲ ಥರದ ಸಸಿಗಳನ್ನು ಇಡೀ ತಾಲೂಕಿನಾದ್ಯಂತ ನಾವು ನೆರವೇರಲಿ ನೆರವೇ ಅದನ್ನು ಸಸಿಗಳನ್ನು ನೆಟ್ಟು ಈ ವಿಶ್ವ ಪರಿಸರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನ ತುಂಬ ಯಶಸ್ವಿ ಮಟ್ಟಕ್ಕೆ ಒಯ್ಯಬೇಕಂತ ನಾವು ನಿನ್ನೆ ಸಹ ನಾವು ನಮ್ಮ ತಾಲೂಕಿನ ಒಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾವು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿಕೊಂಡು ಸಹ ಅದಕ್ಕೆ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಅದೇ ತೆರನಾಗಿ ಈ ಸಲ ಈ ಇದೇ ಒಂದು ಎಲ್ಲರೂ ಸಹ ನಾವು ಮತ್ತು ನಮ್ಮ ಕೋರ್ಟ್ ಸಿಬ್ಬಂದಿ ಎಲ್ಲರೂ ನಾಗರಿಕರು ಸಹ ಈ ಪರಿಸರದ ಒಂದು ಕಾಡನ್ನು ಸಂರಕ್ಷಿಸುವುದು ಎಷ್ಟು ಮುಖ್ಯ ಅನ್ನೋದನ್ನು ಮನಗಂಡು ಮತ್ತೆ ಮತ್ತೆ ನಾವು ಮತ್ತಷ್ಟು ಕಾಡನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹೊಸನಗರ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಚ್ ಚಂದ್ರಪ್ಪ ಮಾತನಾಡಿ, ನಮ್ಮ ಬದುಕಿಗೆ ಅಗತ್ಯವಾದ ಆಮ್ಲಜನಕ ಬರುವುದೇ ಗಿಡಮರಗಳಿಂದ. ಆದರೆ ಇಂತಹ ಗಿಡಮರಗಳನ್ನೇ ನಾವು ನಾಶ ಮಾಡುತ್ತಿದ್ದು, ಕೋವಿಡ್ ಸಮಯದಲ್ಲಿ ನಾವು ಆಕ್ಸಿಜನ್ನಿಗಾಗಿ ಪರದಾಡಿದ್ದೇವೆ. ಇನ್ನಾದರೂ ನಾವು ಎಚ್ಚೆತ್ತುಕೊಂಡು ಅರಣ್ಯ ನಾಶವನ್ನು ತಡೆಗಟ್ಟಬೇಕಾಗಿದೆ ಹಾಗೂ ನಾವೆಲ್ಲರೂ ಗಿಡ ನೆಡುವ ಮೂಲಕ ಪರಿಸರ ಸಮೃದ್ಧಿಗೆ ಕಾರಣವಾಗಬೇಕಿದೆ ಎಂದು ಹೇಳಿದರು.
ಯಾರು ಕೊಡ್ಬೇಕು ಆಕ್ಸಿಜನ್ ಬೇಕಂತ ಹೇಳಿದಾಗ ಗಿಡ ಮರಗಳಿಂದ ನಾವು ಬರಬೇಕು. ಕೋವಿಡ್ ಟೈಮಲ್ಲಿ ಆಕ್ಸಿಜನಿಗಾಗಿ ನಾವು ಹೋರಾಟವನ್ನು ಮಾಡಿದ್ವಿ ಆಸ್ಪತ್ರೆಗಳಲ್ಲಿ, ಆಕ್ಸಿಜನ್ ಬೇಕು ಅಂತ ಬಿಟ್ಟು ನಾವು ಅದೇ ಗಿಡ ನಟ್ಕೊಬಿಟ್ಟು ಮರವನ್ನು ಉಳಿಸ್ಕೊಂಡು ಈ ಕೆಲಸವನ್ನು ಮಾಡ್ಕೊತ ಬರಬೇಕು. ಅಲ್ಲ, ಜೂನ್ ಐದರಂದು ಎವ್ರಿ ಇಯರ್ ಪರಿಸರ ದಿನ, ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾರೆ. ಎಲ್ಲ ದೇಶದಲ್ಲೂ ಸಹ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಇದ್ರ ಉದ್ದೇಶ ಏನಂತ ಹೇಳಿದಾಗ, ಇದೇ ಥರ ನಾವು ಅರಣ್ಯ ನಾಶ, ಪ್ರಕೃತಿ ನಾಶ ಆದರೆ ವಿಶ್ವದಲ್ಲಿ ಕೆಲವೇ ದೇ ಕೆಲವೇ ದೇಶದಲ್ಲಿ ಕೆಲ ಕೆಲವೇ ದೇಶಗಳು ಆ ಭೂಪಟದಲ್ಲಿ, ವಿಶ್ವ ಭೂಪಟದಲ್ಲಿ ಕೆಲವು ದೇಶಗಳೇ ನಾವು ಕಣ್ಣಿಗೆ ಕಾಣಲಿಕ್ಕೆ ಸಿಗಲ್ಲ ಅಂಥ ಒಂದು ಪರಿಸ್ಥಿತಿ ಸಹ ನಿರ್ಮಾಣ ಆಗುತ್ತೆ. ನಾವು ಒಂದು ಗಿಡ ನೆಟ್ಟರೆ ಎಲ್ಲ ಒಂದು ಕಡೆ ಒಂದು ದೇಶವನ್ನು ಉಳಿಸಿದ ಹಾಗೆ, ವಿಶ್ವದಲ್ಲಿ ಯಾವುದೋ ಒಂದು ರಾಷ್ಟ್ರವನ್ನು ಏನು ಐಲ್ಯಾಂಡ್ ದ್ವೀಪಗಳು ಮುಳುಗಿ ಹೋಗ್ತಾವಲ್ಲ ಅಂತವ್ರು ಉಳಿಸ್ದಂಗೆ ಆಗ್ತದೆ.
ವಲಯ ಅರಣ್ಯ ಅಧಿಕಾರಿ ಎಂ ರಾಘವೇಂದ್ರ ಅವರು ಮಾತನಾಡಿ, ವಿಶ್ವ ಪರಿಸರ ದಿನವನ್ನು ನಾವು ಈ ಒಂದು ದಿನಕ್ಕೆ ಸೀಮಿತವಾಗಿಟ್ಟಿಲ್ಲ. ತಾಲ್ಲೂಕಿನಲ್ಲಿ ನಾಳೆಯಿಂದ ಗ್ರಾಮೀಣ ಭಾಗದ ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರೊಂದಿಗೆ ವನಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಜನರು ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ತೊಡಗಿಸಿಕೊಳ್ಳಲು ಇಲಾಖೆ ನಿರಂತರವಾಗಿ ಕೆಲಸ ಮಾಡುತ್ತಿದ್ದು, ಎಲ್ಲರೂ ಸೇರಿ ನೆಟ್ಟ ಗಿಡಗಳನ್ನು ಉಳಿಸಿಕೊಳ್ಳೋಣ. ಗಿಡ ನೆಡುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರಲ್ಲದೆ, ಹೊಸನಗರ ನ್ಯಾಯಾಲಯದ ಆವರಣದಲ್ಲಿ ಈ ಹಿಂದೆ ವಿಶ್ವ ಪರಿಸರ ದಿನದಂದು ನೆಟ್ಟ ಗಿಡಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಅವುಗಳ ಕಾಳಜಿ ಮಾಡುತ್ತಿದ್ದು, ಗಿಡಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಕಾಳಜಿ ಹೀಗೇ ಮುಂದುವರಿಯಲಿದೆ ಎಂದರು.
ಮೊಟ್ಟ ಮೊದಲಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಕೂಡ ಕೋರ್ಟ್ ಆವರಣದಲ್ಲೇ ನಾವು ಚಾಲನೆ ಮಾಡ್ತೀವಿ. ಹಾಗೆ ಹಾಗೆ ಈ ವರ್ಷ ಕೂಡ ಕೋರ್ಟ್ ಆವರಣದಿಂದ ಚಾಲನೆ ಮಾಡ್ತಾ ಇದ್ದೀವಿ. ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಒಂದು ದಿನಕ್ಕೆ ಸೀಮಿತವಾಗಿಟ್ಟಿಲ್ಲ, ನಾವು ಸಪ್ತಾಹ ಥರ ಮಾಡ್ತೇವೆ. ನಾಳೆಯಿಂದ ಕೂಡ Hosanagara ತಾಲೂಕಿನ ವಿವಿಧ ಗ್ರಾಮೀಣ ಶಾಲೆಗಳಲ್ಲಿ ಶಾಲಾ ಮಕ್ಕಳ ಜೊತೆ ಮತ್ತು ಗ್ರಾಮಸ್ಥರೊಂದಿಗೆ ವನಮಹೋತ್ಸವ ಕಾರ್ಯಕ್ರಮವನ್ನು ಕೂಡ ಯೋಜನೆ ರೂಪಿಸಿಕೊಂಡಿದ್ದೇವೆ. ಸೊ ಹೆಚ್ಚೆಚ್ಚು ಸಾರ್ವಜನಿಕರಲ್ಲಿ ಅರಿವು ಅರಿವು ಮೂಡಿಸೋ ಸಲುವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೇವೆ. ಗಿಡ ವಿಶ್ವ ಪರಿಸರ ದಿನಾಚರಣೆ ದಿನ ಗಿಡ ಒಂದು ನೆಟ್ಟು ಮರ್ತೋಗ್ಬಿಟ್ರೆ ಆಗಲ್ಲ, ಗಿಡನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ನಮ್ಮ ಶ್ರಮ ಅಗತ್ಯ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಲಾಸ್ಟ್ ಈಗ ಎರಡು ವರ್ಷದ ಹಿಂದೆ ನಾವು ಗಿಡ ಹಾಕಿದಾಗ ಇಲ್ಲಿ ಕಾರಣಾಂತರಗಳಿಂದ ಕೆಲವೊಂದು ಗಿಡ ಹೋಗ್ತಾ ಇತ್ತು, ದನ ಬರ್ತಿತ್ತು ಒಳಗೆ, ಪ್ರಿಮಿಸಸ್ ಒಳಗೆ. ಸೊ ಅದನ್ನು ಮನಗಂಡು ಹೋದ ವರ್ಷ ನಾವು ಒಂದು ಟ್ರೀ ಗಾರ್ಡ್ ಎಲ್ಲ ಮಾಡಿಸಿ ಹಾಕಿದ್ವಿ. ಸೊ ಹೋದ ವರ್ಷ ಹಾಕಿದ್ದಷ್ಟು ಗಿಡ ಕೂಡ ಸಕ್ಸಸ್ ಆಗಿ ಬಂದಿದೆ. ಈ ವರ್ಷ ಕೂಡ ನಾವೇನು ಕೋರ್ಟ್ ಪ್ರಿಮಿಸಸ್ಸಲ್ಲಿ ನಾವು ಗಿಡ ಹಾಕಿದ್ದೀವಿ. ಸಾಹೇಬ್ರು ಹೇಳ್ದಂಗೆ ನೆರಳು ಕೊಡುವಂಥ ಗಿಡಗಳು ಹಾಕಿ ಹಾಕಿ ಅಂತ ಅವರು ಕೂಡ ಇನ್ಸಿಸ್ಟ್ ಮಾಡ್ತಿದ್ರು. ಸೊ ಹಾಗಾಗಿ ನೆರಳು ಕೊಡೋ ಗಿಡಗಳನ್ನ ಹಾಕಿದ್ದೇವೆ, ಅದಕ್ಕೂ ಕೂಡ ಟ್ರೀ ಗಾರ್ಡು ವ್ಯವಸ್ಥೆ ಮಾಡಿದ್ದೀವಿ. ಸೊ ಹಾಗಾಗಿ ನಾವು ನೀವು ಎಲ್ಲ ಸೇರಿ ನೆಟ್ಟ ಗಿಡಗಳನ್ನ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತು ಗಿಡ ನೆಡೋದು ಪ್ರತಿಯೊಬ್ಬ ಮನುಷ್ಯನ ಮೂಲ ಆದ್ಯ ಕರ್ತವ್ಯ ಕೂಡ ಆಗಿದೆ. ಗಿಡನ ನೆಡೋದು, ಉಳಿಸ್ಕೊಳ್ಳೋದು, ಪರಿಸರ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಈ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಜೆಎಂಎಫ್‌ಸಿ ನ್ಯಾಯಾಲಯದ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಕೆ ರವಿ ಪೂವಯ್ಯ, ಉಪವಲಯ ಅರಣ್ಯಾಧಿಕಾರಿ ಯುವರಾಜ್, ಗಸ್ತು ಅರಣ್ಯಪಾಲಕ ವಿ ಸುರೇಶ್, ದಿವಾಕರ, ರಮೇಶ, ರಾಮಪ್ಪ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
News post mortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.